ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂತ. ಗೈಸ್, ನಿನ್ನೆ ಸಂಜೆ ಪಪ್ಸ್ದು ಒಂದು ವೀಡಿಯೋನ ಹಾಕಿದ್ದೆ, ಶಾರ್ಟ್ ವೀಡಿಯೋ. ಬಟ್ ಆವಾಗಲೇ ತುಂಬ ಜನ ಅದ್ರದ್ದು ಲಾಂಗ್ ವೀಡಿಯೋ ಎಲ್ಲಿದೆ, ನಿಮ್ಮ ಚಾನಲಲ್ಲಿ ಇಲ್ವಲ್ಲ, ಯಾಕೆ ಪೋಸ್ಟ್ ಮಾಡಿಲ್ಲ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ನನಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಸಂಜೆ ವೀಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ, ಪಪ್ಸ್ದು ಲೇಯರ್ ಅಂದರೆ ಬೇಕ್ರಿ ಸ್ಟೈಲಲ್ಲೇ ನಮಗೆ ಪಕ್ಕಾ ಬೇಕ್ರಿ ಸ್ಟೈಲೇ ಬೇಕು, ಅದೇ ರೀತಿ ವಿ ಬೇಕಾಗಿರೋವಂಥ ಲೇಯರ್ಗಳಿರಬೇಕು ಅಂತೆಲ್ಲ ಕೇಳಿದ್ರಿ. ಸೊ ಹಾಗಾಗಿ ಬೇಕ್ರಿ ಸ್ಟೈಲಲ್ಲೇ ಅದೇ ರೀತಿ ಲೇಯರ್ ಇರುವಂಥ ಎಗ್ ಪಫ್ನ ನಿಮ್ಮೊಟ್ಟಿಗೆ ನಾನು ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕೂ ಮೊದಲು ಗೈಸ್, ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕಂತಂದರೆ ನೀವು ಕೇಳಿರೋದು with layer ಪಪ್ಸು, ಅಂದರೆ ಬೇಕ್ರಿನಲ್ಲಿ ಯಾವ ರೀತಿ ಬೇ ಬರುತ್ತಲ್ವ ಸೇಮ್ ಟು ಸೇಮ್ ಅದೇ ರೀತಿ ಬೇಕು ಅಂತ ನಾನು ಲಾಸ್ಟ್ ವಿಡಿಯೋ ಒಂದು ಅಪ್ಲೋಡ್ ಮಾಡಿದ್ದೆ ಎಗ್ ಪಫ್ದು. ಅಂದರೆ ಜಾಸ್ತಿ ಲೇಯರ್ ಇರೋ ಥರದ್ದಲ್ಲ, ನಾರ್ಮಲಾಗಿ ಮನೆಯಲ್ಲಿ ಈಸಿಯಾಗಿ ಮಾಡ್ಕೊಳ್ಳೋ ಥರ ಒಂದು ಎಗ್ ಪಫ್ನ ಶೇರ್ ಮಾಡಿದ್ದೆ. ಬಟ್ ನೀವು ಕೇಳ್ತಾ ಇರೋದು ಸೇಮ್ ಟು ಸೇಮ್ ಬೇಕ್ರಿನಲ್ಲಿ ಸಿಗೋ ಥರ ಲೇಯರ್ ಇರೋವಂಥ ಎಗ್ ಪಫು. ಸೊ ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ನೋಡಿ, ಯಾಕಂತಂದರೆ ಪ್ರತಿಯೊಂದು ಪಾರ್ಟ್ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ. ಸೊ ಹಾಗಾಗಿ ವಿಡಿಯೋ ಸ್ವಲ್ಪ ಲೆಂತಿ ಇರ್ಬೋದು, ಬಟ್ ಟೇಸ್ಟ್ ವೈಸ್ ಆಗಿರ್ಬೋದು, ಪಫ್ ನಾನು ಹೇಳ್ಕೊಟ್ಟಿರೋ ರೀತಿ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಇವಾಗ ನೋಡಿ, ಈ ಹಿಟ್ಟನ್ನು ಏನು ಕಲ್ಸ್ಕೊತೀವಲ್ವ, ಅದೇ ತುಂಬಾ ಇಂಪಾರ್ಟೆಂಟು ನಮಗೆ ಹಿಟ್ಟು ಕಲಸೋದು ಮತ್ತು ನಾವು ಹಿಟ್ಟನ್ನು ನಾದೋದು. ಅಂದರೆ ಲೇಯರ್ ಬರಬೇಕು ಅಂದರೆ ಯಾವ ರೀತಿ ನಾದಬೇಕು, ಹೇಗೆ ಮಾಡಬೇಕು ಅನ್ನೋದು ತುಂಬ ಜನರಿಗೆ ಗೊತ್ತಿರಲ್ಲ. ಸೊ ಅದೆಲ್ಲ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಬೇಡಿ. ಸೊ ಇವಾಗ ನಾನು ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಆಗುವಷ್ಟು ನಾನು ಮೈದಾನ ತೊಗೊಂಡಿದ್ದೀನಿ. ಹಾಗೆ ಅದರಲ್ಲಿ ಒಂದು ಅರ್ಧ ಚಮಚ ಆಗುವಷ್ಟು ಉಪ್ಪು ಮತ್ತು ಒಂದು ಚಮಚ ಆಗುವಷ್ಟು ನಾನು ಸಕ್ಕರೆನ ತೊಗೊಂಡಿದ್ದೀನಿ, ಶುಗರು. ಸೊ ಶುಗರ್ ನಾವು ಏನಕ್ಕೆ ಹಾಕ್ತೀವಿ ಅಂತ ನಿಮಗೆ ಗೊತ್ತಿರತ್ತೆ, ಕಲ್ಲರ್ ಬರಲಿ ಅಂದ್ಬಿಟ್ಟು ನಾವು ಶುಗರ್ನ ಹಾಕುವಂಥದ್ದು. ಹಾಗೆ ಒಂದು ಮೊಟ್ಟೆನ ನಾನು ಸೇರಿಸ್ಕೊಂಡಿದ್ದೀನಿ. ಮೊಟ್ಟೆನ ನಾವು ಪರೋಟಾಗಾಗಲಿ ಅಥವಾ ಈ ರೀತಿ ಪಫ್ಗಳಿಗಾಗಲಿ ಅಥವಾ ದಿಲ್ ಪಸಂದ್ಗಾಗಲಿ ಯಾಕೆ ಹಾಕ್ತೀವಿ ಅಂತ ಅಂದರೆ ಮೇಯ್ನು ನಮಗೆ ಕಲ್ಲರ್ ಬರಬೇಕು. ಸೊ ಹಾಗಾಗಿ ನಾವು ಮೊಟ್ಟೆನ ಹಾಕುವಂಥದ್ದು. ಹಾಗೆ ಸಾಫ್ಟಾಗಿ ಬರಬೇಕು ಅಂದರೆ ಮೊಟ್ಟೆನ ಹಾಕಲೇಬೇಕಾಗತ್ತೆ. ಒಂದು ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಫಸ್ಟು ನಾನು ಮೊಟ್ಟೆನಲ್ಲೇ ಹಿಟ್ಟನ್ನೆಲ್ಲ ನೀಟಾಗಿ ಕಲಿಸ್ಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ನಾವು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕಾಗತ್ತೆ. ನಾವು ಇದು ಏನು ನಾದ್ತೀವಲ್ವ, ಇದೂ ಕೂಡ ತುಂಬಾ ಇಂಪಾರ್ಟೆಂಟು. ಯಾಕೆ ಅಂತಂದರೆ ನಾನು ಈ ಸಲ ನಿಮಗೆ ಪಕ್ಕಾ ಬೇಕ್ರಿ ಸ್ಟೈಲಲ್ಲೇ ತೋರಿಸ್ತಾ ಇದ್ದೀನಿ. ನಾನು ಸುಮ್ಮ ಸುಮ್ಮನೆ ನಾನು ತುಂಬ ವೀಡಿಯೋಗಳನ್ನ ನೋಡಿದ್ದೀನಿ, ಅವ್ರದ್ದು ಇವ್ರದ್ದು ಅಂತ ಹೇಳಲ್ಲ, ತುಂಬ ವೀಡಿಯೋನ ನೋಡಿದ್ದೀನಿ. ಬಟ್ ಎಲ್ಲರ ವೀಡಿಯೋದಲ್ಲೂ ಅಷ್ಟೇ, ಅಂದರೆ ಯಾರು ಕೂಡ ಇಷ್ಟು ಕ್ಲಿಯರಾಗಿ ನಿಮ್ಗೆ ಯಾರು ಕೂಡ ಇಲ್ಲಿ ತನಕ ಹೇಳ್ಕೊಟ್ಟಿಲ್ಲ. ನಾನು ತುಂಬ ಜನರು ವೀಡಿಯೋನ ನೋಡಿ, ಸೊ ನಾನೇ ಪರ್ಸ್ನಲ್ಲಾಗಿ ಬೇಕ್ರಿನಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತಿಳ್ಕೊಂಡು ನೋಡಿ ಅದಾದಮೇಲೆ ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ನನ್ನ ಇಂಟೆನ್ಷನಲ್ ಇಷ್ಟೇ, ಏನಂದರೆ ನೀವು ಯೂಸ್ ಮಾಡೋ ಅಂಥ ಯಾವುದೇ ಪದಾರ್ಥ ಆಗಲಿ ವೇಸ್ಟ್ ಆಗಬಾರ್ದು, ಅಷ್ಟೇ ನಂದು ತಲೆಯಲ್ಲಿರೋದು. ಸೊ ಹಾಗಾಗಿ ಇವಾಗ ನೀವು ಕೂಡ ಮನೆಯಲ್ಲಿ ಮೈದಾ ಯೂಸ್ ಮಾಡ್ತೀರಾ ಮತ್ತು ಮೊಟ್ಟೆ ಯೂಸ್ ಮಾಡ್ತೀರಾ, ಇದೆಲ್ಲ ಯೂಸ್ ಮಾಡಿ ಸುಮ್ಮನೆ ಬಿಸಾಕೋ ಥರ ಆಗಬಾರ್ದು ಅಲ್ವಾ? ನೀವು ಮಾಡೋದು ಪರ್ಫೆಕ್ಟಾಗಿ ಬರಬೇಕು ಅಂತ ನನ್ನ ಆಸೆ. ಸೊ ಹಾಗಾಗಿ ಅಲ್ಲಿ ಹೇಗೆ ಮಾಡ್ತಾರೆ ಅನ್ನೋದನ್ನು ನೋಡಿ ನಾನು ಕಲಿತು ಅದಾದಮೇಲೆ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಇವತ್ತು ನಾನು ಈ ಪಫ್ನ ನಿಮ್ಮೊಟ್ಟಿಗೆ ಶೇರ್ ಮಾಡಲೇಬೇಕು, ಯಾಕಂತಂದರೆ ತುಂಬ ಜನ ಕೇಳಿದ್ರಿ. ಸೊ ಹಾಗಾಗಿ ಇವತ್ತು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೋಡಿ, ಈ ರೀತಿ ಹಿಟ್ಟನ್ನ ನಾದ್ಕೋಬೇಕಾದ್ರೆ ನಿಮ್ಗೇನಾದರೂ ಕೈಗೆ ಸ್ವಲ್ಪ ಅಂಟ್ಕೊಳ್ಳೋ ಥರ ಆಗ್ತಿದೆ ಅಂದರೆ ಸ್ವಲ್ಪ ಹಿಟ್ಟನ್ನು ಮೇಲ್ಗಡೆ ಉದುರಿಸ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ನಾದ್ಬಿಟ್ಟು ರೌಂಡ್ ಶೇಪಲ್ಲಿ ಬರೋ ಥರ ನೀವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ನೀವೇನು ಹಿಟ್ಟು ಕಲಿಸ್ತೀರ ಅಲ್ವಾ, ಅದೊಂದು ತುಂಬಾ ಮೇಯ್ನ್ ಆಗತ್ತೆ. ಅದಾದಮೇಲೆ ನಾವು ಸ್ಟಫಿಂಗ್ ಏನು ರೆಡಿ ಮಾಡ್ಕೋತೀವಿ ಅದನ್ನು ಕೂಡ ಅಷ್ಟೇ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತಂದರೆ ನೀವು ಕೇಳಿರೋದು ಬೇಕ್ರಿ ಸ್ಟೈಲ್ ಆಗಿರೋದ್ರಿಂದ ಬೇಕ್ರಿನಲ್ಲಿ ಯಾವ ರುಚಿ ಬರುತ್ತೆ ಅದೇ ರುಚಿ ನಾನು ನಿಮಗೆ ಕೊಡಬೇಕಾಗತ್ತೆ. ಸೊ ಹಾಗಾಗಿ ಎಲ್ಲವನ್ನು ಅದೇ ರೀತಿಯಾಗಿ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ತಡ ಆಯಿತು ಅಷ್ಟೇ. ಇವಾಗ ಹಿಟ್ಟನ್ನು ಕಲಿಸ್ಕೊಂಡಿದ್ದಾಗಿದೆ. ಸೊ ಇದನ್ನು ನಾನು ಒಂದು ಫಿಫ್ಟೀನ್ ಮಿನಿಟ್ಸು ಹಾಗೆ ರೆಸ್ಟಿಗೆ ಇಡ್ತೀನಿ. ಯಾಕೆ ಅಂತಂದರೆ ಇದು ಒಂದು ಹದಿನೈದು ನಿಮಿಷ ಇಟ್ಟರೆ ಇನ್ನೂ ಸಾಫ್ಟ್ ಆಗುತ್ತೆ. ಸೊ ಹಾಗಾಗಿ ಇವಾಗ ನಾನು ಹದಿನೈದು ನಿಮಿಷ ಇಟ್ಟಿದ್ದಾದಮೇಲೆ ನೀವು ನೋಡ್ತಾ ಇರ್ಬೋದು, ಕೈಗೆ ಸ್ವಲ್ಪನೂ ಕೂಡ ಹಿಟ್ಟು ಅಂಟ್ತಾ ಇಲ್ಲ. ಇದೇ ರೀತಿಯಲ್ಲಿ ನೀವು ಕೂಡ ಕಲಿಸ್ಕೋಬೇಕಾಗತ್ತೆ. ಸೊ ಹಾಗೆ ಒಂದು ಸಲ ನಾವೇನಾದರೂ ಈ ಎಗ್ ಪಫ್ದು layer ಏನಿದೆ ಅಲ್ಲ, ಈ ರೀತಿ ಬೇಸ್ನ ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಎಷ್ಟು ವೆರೈಟಿ ಬೇಕಾದರೂ ಸ್ನ್ಯಾಕ್ಸ್ಗಳನ್ನ ಮಾಡ್ಬೋದು, ಸ್ಪ್ರಿಂಗ್ ರೋಲ್ ಮಾಡ್ಬೋದು, ಇಲ್ಲ ಅಂತಂದರೆ ನಾವು ಯಾವ ರೀತಿ ಬೇಕಾದರೂ ವೆಜ್ ಪಫ್ ಮಾಡ್ಬೋದು ಅಥವಾ ಚೀಸ್ ಪಫ್ ಮಾಡ್ಬೋದು. ನಾನು ಇದರಲ್ಲೇ ಇದೇ ವಿಡಿಯೋದಲ್ಲೇ ಚೀಸ್ ಪಫ್ ಕೂಡ ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತಿ ತೋರಿಸಿದ್ದೀನಿ. ಅದನ್ನು ಕೂಡ ನೀವು ನೋಡಿ ಹೆಲ್ಪ್ ಆಗುತ್ತೆ. ಮಕ್ಕಳಿದ್ದಾರೆ ಮನೆಯಲ್ಲಿ ಅಂತ ಅಂದರೆ ಒಂದಿನ ನಾವು ಈ ರೀತಿ ಬೇಸ್ನ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಯಾವಾಗ ಬೇಕು ಆವಾಗ, ಅಂದರೆ ಅದೇ ಒಂದು ಎರಡು ದಿನ ನೀವು ಈ ಬೇಸ್ನ ಯೂಸ್ ಮಾಡ್ಬೋದು ಅಷ್ಟೇ. ನೀವು ಬೇಸ್ನ ರೆಡಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಎರಡು ದಿನ ಯೂಸ್ ಮಾಡ್ಕೊಳ್ಬೋದು. ನಿಮಗೆ ಇತ್ತೀಚಿನ ದಿನಗಳಲ್ಲಿ ಆನ್ಲೈನಲ್ಲಿ ಕೂಡ ನಿಮಗೆ ಬೇಸ್ ಸಿಗತ್ತೆ, ಬಟ್ ಅದಕ್ಕಿಂತ ನಾವು ಮನೆಯಲ್ಲಿ ಮಾಡ್ಕೊಳ್ಳೋದು ಒಳ್ಳೇದಲ್ವಾ? ಹಾಗಾಗಿ ಈ ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ಹಿಟ್ಟನ್ನು ಚೆನ್ನಾಗಿ ನಾದಿದೆ ಮತ್ತೆ ಒಂದು ಸಲ. ಅದಾದಮೇಲೆ ಈ ರೀತಿಯಾಗಿ ಬಾಲ್ ಶೇಪಲ್ಲಿ ಎತ್ತಿಟ್ಕೊಳ್ತಾ ಇದ್ದೀನಿ. ಈ ರೀತಿ ರೌಂಡ್ ರೌಂಡ್ ಬಾಲ್ ಶೇಪಲ್ಲಿ ಎತ್ತಿ ಒಂದು ಸೈಡಲ್ಲಿ ಇಟ್ಕೊಂಡಿದ್ದೀನಿ ನಾನು. ನೀವು ಇದೇ ರೀತಿಯಾಗಿ ಮಾಡ್ಕೊಳ್ಳಿ.
ಅಂದರೆ ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಎತ್ತಿಟ್ಕೊಳ್ಳಿ. ಇದೇನು ನಿಮ್ಗೆ ಅದೇ ಸೈಜ್ ಇರಬೇಕು ಇದೇ ಸೈಜ್ ಇರಬೇಕು ಅಂತ ಏನೂ ಇಲ್ಲ. ಜಸ್ಟ್ ಏನಕ್ಕೆ ಅಂತ ಅಂದರೆ ಇವಾಗ ಒಂದೊಂದೇ ನಾವು ಇದನ್ನು ಲಟ್ಟಿಸ್ಕೊಳ್ತಾ ಹೋಗೋಣ. ಬಾಕಿ ಎಲ್ಲನೂ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಫಸ್ಟು ಇದನ್ನು ನಾನು ಲಟ್ಟಿಸಿ ತೋರಿಸ್ತೀನಿ. ನಾರ್ಮಲ್ಲಾಗಿ ಚಪಾತಿಗೆ ಯಾವ ರೀತಿಯಾಗಿ ಹಿಟ್ಟನ್ನು ಹಾಕ್ಕೊಂಡು ಹಾಕ್ಕೊಂಡು ಲಟ್ಟಿಸ್ತೀವಲ್ವ, ಅದೇ ರೀತಿಯಾಗಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಲಟ್ಟಿಸ್ಕೊಳ್ಬೇಕಾಗತ್ತೆ. ಇದು ತುಂಬಾ ಇಂಪಾರ್ಟೆಂಟು, ದಯವಿಟ್ಟು ಮಿಸ್ ಮಾಡಬೇಡಿ. ಇದನ್ನು ನಾವು ಲಟ್ಸಿದ್ದಾದಮೇಲೆ ಏನು ಹಾಕಬೇಕು, ಹೇಗೆ ಹಾಕಬೇಕು, layer ಬರೋದಕ್ಕೆ ಏನು ಮಾಡಬೇಕು ಅಂತ ಇಲ್ಲಿಂದನೇ ನಿಮಗೆ ನಿಜವಾದ ವಿಡಿಯೋ ಸ್ಟಾರ್ಟ್ ಆಗೋದು. ಸೊ ಹಾಗಾಗಿ ನೀವು ಲಟ್ಟಿಸ್ಬೇಕಾದ್ರೆ ರೌಂಡ್ ಶೇಪೇ ಬರಬೇಕು, ಆ ಶೇಪೇ ಬರಬೇಕು ಅಂತ ಏನು ತಲೆಗೆ ಹಾಕ್ಕೊಳ್ಳೋಕೆ ಹೋಗ್ಬೇಡಿ, ಆಯಿತಾ? ಹೆಂಗೆ ಬರುತ್ತೆ ನಿಮಗೆ ಲಟ್ಸೋದಕ್ಕೆ ಆ ರೀತಿಯಾಗಿ ಲಟ್ಟಿಸ್ಕೊಳ್ಳಿ. ರೌಂಡ್ ಶೇಪ್ ಬಂದಿಲ್ಲ ಅಂದರೂ ಏನು ತೊಂದರೆ ಇಲ್ಲ, ಆರಾಮಾಗಿ ನಿಧಾನಕ್ಕೆ ನಿಮ್ಗೆ ಯಾವ ಶೇಪ್ ಬರುತ್ತೆ ಆ ಶೇಪಲ್ಲೇ ಲಟ್ಟಿಸ್ಕೊಳ್ಳಿ. ಸೊ ಲಟ್ಸಿದ್ದಾದಮೇಲೆ ನೀವೇನು ಮಾಡಬೇಕು ಅಂತ ಅಂದರೆ ನಿಮಗೆ ಸೈಜ್ ವೈಸು ಅಂದರೆ ಒಂದು ಸ್ವಲ್ಪ ಒಂದು ಚಪಾತಿ ಎಷ್ಟು ಅಗಲ ಬರುತ್ತೆ ಅಷ್ಟು ಅಗಲಕ್ಕೆ ನೀವು ಲಟ್ಟಿಸ್ಕೊಳ್ಳಿ. ಈ ರೀತಿ ನಾನು ಲಟ್ಟಿಸ್ಕೊಂಡಿದ್ದೀನಲ್ವ, ನಿಮ್ಗೇನಾದರೂ ಕೈಯಲ್ಲಿ ಲಟ್ಸೋಕ್ಕೆ ಬರುತ್ತೆ ಅಂತಂದರೆ ಕೈಯಲ್ಲಿ ಕೂಡ ಲಟ್ಟಿಸ್ಕೊಳ್ಳಿ. ನಾನು ಆಲ್ಮೋಸ್ಟು ಐದು ಪೀಸ್ ಆಗೋಷ್ಟು ಬಾಲ್ಗಳನ್ನ ಎತ್ತಿಟ್ಕೊಂಡಿದ್ದೀನಿ, ಅಂದರೆ ಐದು ಚಪಾತಿ ಆಗೋಷ್ಟು ನಾನು ಎತ್ತಿಟ್ಟಿದ್ದೀನಿ ಇದರಲ್ಲಿ. ಸೊ ಒಂದು ಸಲ ನಾನು ಒಂದು ಚಪಾತಿನ ಲಟ್ಸಿದಾದಮೇಲೆ ಅದ್ರ ಮೇಲ್ಗಡೆ ಇವಾಗ ಬೇಕ್ರಿನಲ್ಲೆಲ್ಲ ಆದರೆ ಏನು ಮಾಡ್ತಾರೆ ಅಂತ ಅಂದರೆ ಬೇಕ್ರಿನಲ್ಲಿ ನಿಮಗೆ ಎಗ್ ಫ್ಯಾಟ್ ಅಂತಲೇ ಸಿಗತ್ತೆ, ಎಗ್ ಪಫ್ದು ಫ್ಯಾಟ್ ಅಂತಲೇ ಸಿಗತ್ತೆ. ಸೊ ಹಾಗಾಗಿ ಬೇಕ್ರಿನಲ್ಲಿ ಬೇರೆ ಥರನೇ ಪಫ್ಗಳು ಸಿಗುವಂಥದ್ದು. ಎಗ್ದು ನಾವೇನು ಹೇಳ್ತೀವಿ ಎಗ್ ಪಫ್ ಇದೆಯಲ್ವ, ಎಗ್ ಪಫ್ದು ಫ್ಯಾಟ್ ಅಂತ ಸಪ್ರೇಟಾಗಿ ಸಿಗತ್ತೆ. ಆ್ಯಂಡ್ ಅದು ಬಂದುಬಿಟ್ಟು ಲೋಕಲಲ್ಲಿ ಎಲ್ಲೂ ಇಲ್ಲಿ ಸಿಗಲ್ಲ. ಆ್ಯಂಡ್ ಅವ್ರ ಹತ್ರ ಕೇಳಿದ್ರೆ, ಅಂದರೆ ಬೇಕ್ರಿ ಬೇಕ್ರಿ ಅವ್ರ ಹತ್ರ ಕೇಳಿದ್ರೆ ಮಾತ್ರ ನಿಮಗೆ ಒಂದಿಷ್ಟು ಅಂತೇಳಿ ಕೊಡ್ತಾರೆ ಅಷ್ಟೇನೆ. ಬಟ್ ನಾನು ನೋಡಿದ ಮಟ್ಟಿಗೆ, ನಾನು ವಿಚಾರಿಸಿದ ಮಟ್ಟಿಗೆ ಎಲ್ಲೂ ಕೂಡ ಲೋಕಲಲ್ಲಿ ಸಿಗೋದಿಲ್ಲ. ಆ್ಯಂಡ್ ಸಿಕ್ಕಿದ್ರೂ ನಿಮಗೆ ಒಂದು ಪೀಸು ಎರಡು ಪೀಸು ಕೊಡಲ್ಲ, ಅದೆಲ್ಲ ಬಾಕ್ಸ್ ಬಾಕ್ಸ್ ತೊಗೋಬೇಕಾಗತ್ತೆ. ಸೊ ಹಾಗಾಗಿ ನಾವು ವಿತೌಟ್ ಪಫ್ ಫ್ಯಾಟ್ನ ಬಿಟ್ಟು ನಾವು ಹೇಗೆ ಮಾಡ್ಬೋದು ಅಂತ ಅಂದರೆ, ವನಸ್ಪತಿ ಎಲ್ರಿಗೂ ಗೊತ್ತಿರತ್ತೆ. ವನಸ್ಪತಿ ಅಂದರೆ ಡಾಲ್ಡಾ ತುಪ್ಪ ಎಲ್ರಿಗೂ ಗೊತ್ತಿರತ್ತೆ. ಸೊ ಈ ಡಾಲ್ಡಾ ತುಪ್ಪನ ನಾವು ಚಪಾತಿ ಥರ ಲಟ್ಸಿದಾದಮೇಲೆ ಅದ್ರ ಮೇಲ್ಗಡೆ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ನೀವು ಡಾಲ್ಡಾ ತುಪ್ಪನ ಒಂದು ಹತ್ತರಿಂದ ಹದಿನೈದು ನಿಮಿಷ ಗಟ್ಟಿಯಾಗೋಕ್ಕೆ ಫ್ರೀಝರಲ್ಲಿಟ್ಟು ಅದಾದಮೇಲೆ ಲಟ್ಸಿದ್ರೆ ಇನ್ನೂ ಒಳ್ಳೆಯದು. ಅಕಸ್ಮಾತ್ ನಿಮಗೇನಾದರೂ ಈ ಥರ ಒಂದೊಂದೇ ಒಂದೊಂದೇ ಚಪಾತಿಗಳನ್ನ ಲಟ್ಟಿಸ್ಕೊಂಡು ಮಾಡೋಕ್ಕೆ ಆಗಲ್ಲ ಅನ್ನೋರಿದ್ದರೆ ನೀವು ಫಸ್ಟು ಏನು ಚಪಾತಿ ಥರ ಫುಲ್ಲು ನಾವು ಹಿಟ್ಟು ಕಲಸಿಟ್ಟಿದ್ವಲ್ವ, ಅದನ್ನೇ ಒಂದೇ ಸಲ ದೊಡ್ಡದಾಗಿ ಲಟ್ಟಿಸ್ಕೊಂಡು ಅದ್ರ ಫುಲ್ಲು ಅದ್ರ ಮೇಲ್ಗಡೆ ತುಂಬ ನೀವು ಈ ಡಾಲ್ಡಾ ಏನಿದೆ ಅಲ್ಲ ಅದನ್ನು ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಮತ್ತೆ ಅದನ್ನು ರೌಂಡ್ ಶೇಪಲ್ಲಿ ಬಾಲ್ ಥರ ಮಾಡಿಕೊಂಡು ಮತ್ತೆ ನೀವು ಅದನ್ನು ಎಗ್ ಪಫ್ದು ಫೋಲ್ಡಿಂಗ್ ಬರುತ್ತೆ ಅದೇ ರೀತಿ ಫೋಲ್ಡ್ ಮಾಡಬೇಕಾಗತ್ತೆ. ಬಟ್ ಅದಕ್ಕಿಂತ ನನಗನ್ಸಿದ್ದು ಈ ರೀತಿ ಮಾಡ್ಕೊಂಡು ಮಾಡೋದ್ರಿಂದ ಲೇಯರ್ಸ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ ಆ್ಯಂಡ್ ಪಕ್ಕಾ ಬೇಕ್ರಿ ಸ್ಟೈಲ್ದೇ ಲೇಯರ್ಸ್ ಥರನೇ ಬರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ವೀಡಿಯೋ ಜಾಸ್ತಿ ಆದರೂ ಪರವಾಗಿಲ್ಲ, ಇದೇ ರೀತಿ ತೋರಿಸ್ಬೇಕು ಅಂತೇಳಿ ನಾನು ನಿಮಗೆ ತೋರಿಸ್ತಾ ಇರೋದು. ಮತ್ತು ನಾನು ಎಗೇನ್ ಇನ್ನೊಂದು ಚಪಾತಿ ಥರದ್ದು ಲಟ್ಟಿಸ್ಕೊಂಡು ಇವಾಗ ಏನು ನಾನು ಡಾಲ್ಡಾ ತುಪ್ಪನ ಹಾಕಿ ಒಂದು ಕಡೆ ಇಟ್ಟಿದ್ದೀನಲ್ವ ಚಪಾತಿ ಥರದ್ದು, ಅದ್ರ ಮೇಲ್ಗಡೆ ಪುನಃ ಇದನ್ನು ಹಾಕ್ಕೊಳ್ತೀನಿ. ಯಾಕೆ ಅಂತಂದರೆ ನೀವು ಪ್ರತಿಯೊಂದನ್ನು ಎಷ್ಟು ಬಾಲ್ಗಳನ್ನ ರೆಡಿ ಮಾಡಿ ಇಟ್ಕೊಂಡಿರ್ತೀರ ಅಷ್ಟು ಹಿಟ್ಟನ್ನು ಕೂಡ ಇದೇ ರೀತಿ ಲಟ್ಟಿಸ್ಕೋಬೇಕು, ಇದೇ ರೀತಿ ತುಪ್ಪನ ಹಾಕ್ಕೋಬೇಕು. ಮತ್ತು ಅದ್ರ ಮೇಲ್ಗಡೆ ಇನ್ನೊಂದು ಚಪಾತಿ ಲೇಯರ್ನ ಹಾಕೋಬೇಕಾಗತ್ತೆ. ಇದೇ ರೀತಿ ನೀವು ಎಷ್ಟು ಚಪಾತಿದು ಹಿಟ್ಟನ್ನು ಸಪ್ರೇಟ್ ಮಾಡಿಟ್ಟಿದ್ದೀರಾ ಅಷ್ಟನ್ನು ಕೂಡ ಸೇಮ್ ಇದೇ ರೀತಿ ನೀವು ಮಾಡ್ಕೋಬೇಕಾಗತ್ತೆ. ಸೊ ನಾನಿವಾಗ ತೋರಿಸಿದ್ದೀನಲ್ವ, ಇವಾಗ ಮತ್ತೆ ಅದ್ರ ಮೇಲೆ ತುಪ್ಪನ ಸ್ಪ್ರೆಡ್ ಮಾಡಿ ಮತ್ತು ಇನ್ನೊಂದು ಲೇಯರ್ನ ಹಾಕಬೇಕಾದ್ರೆ ಮತ್ತೆ ತುಪ್ಪನ ಸ್ಪ್ರೆಡ್ ಮಾಡಬೇಕಾಗತ್ತೆ ನೀವು. ಸೊ ನೀವು ತುಪ್ಪ ಇಲ್ಲ ಅಂತ ಅಂದರೆ ಬೆಣ್ಣೆ ಬಳಸ್ಬೋದಾ ಅಂತ ಕೇಳೋರು ಇರ್ತೀರ, ಅಥವಾ ತುಪ್ಪ ಡಾಲ್ಡಾ ಇಲ್ಲ ಅಂತಂದರೆ ಮಾಮೂಲಿ ಮನೇಲಿರೋ ತುಪ್ಪ ಬಳಸ್ಬೋದಾ ಅಂತ ಕೇಳ್ತೀರಾ. ಗೈಸ್, ನಿಜವಾಗ್ಲೂ ನಾನು ಬೆಣ್ಣೆ ಆಗಲಿ ತುಪ್ಪ ಆಗಲಿ ಬಳಸಿ ಮಾಡಿಲ್ಲ. ಸೊ ಹಾಗಾಗಿ ನನಗೆ ಅದ್ರ ಬಗ್ಗೆ ರಿಸಲ್ಟ್ ಗೊತ್ತಿಲ್ಲ. ಆದರೆ ಡಾಲ್ಡಾ ಬಳಸೋದ್ರಿಂದ ಮಾತ್ರ ನಿಮಗೆ ಆ ಲೇಯರ್ಸ್ ಅನ್ನೋದು ಬರುತ್ತೆ, ಇಷ್ಟು ಮಾತ್ರ ನಾನು ಹೇಳಬಲ್ಲೆ. ಇವಾಗ ನಾನು ಐದು ಕೂಡ ಇದೇ ರೀತಿಯಾಗಿ ಲಟ್ಟಿಸ್ಕೊಂಡು ಒಂದ್ರ ಮೇಲೆ ಒಂದು ಡಾಲ್ಡಾನ ಹಾಕ್ಬಿಟ್ಟು ಒಂದ್ರ ಮೇಲೆ ಒಂದು ಇಟ್ಕೊಂಡಿದ್ದೆ. ಸೊ ಅದನ್ನು ಫಸ್ಟು ಇವಾಗ ಎಲ್ಲವನ್ನು ಒಟ್ಟಿಗೆ ಸೇರಿಸ್ಕೊಂಡು ಕೈಯಲ್ಲೇ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾ ಬನ್ನಿ. ನಿಮಗೆ ಕೈಯಲ್ಲಿ ಎಷ್ಟು ಅಗಲ ಆಗುತ್ತಲ್ವ ಅಷ್ಟು ಅಗಲ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ಮೇಲ್ಗಡೆಗೆ ಡಾಲ್ಡಾನ ಸವರ್ಬೇಕಾಗತ್ತೆ. ನೀವು ಕೈಯಲ್ಲೇ ಆದಷ್ಟು ಸ್ವಲ್ಪ ಗಟ್ಟಿಯಾಗೇ ಪ್ರೆಸ್ ಮಾಡಿ ನೀವು, ಯಾಕಂತಂದರೆ ನಾವು ಎಲ್ಲ ಲೇಯರ್ಗೂ ಡಾಲ್ಡಾ ಹಾಕಿರೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಪ್ರೆಸ್ ಮಾಡೋದ್ರಿಂದ ಚೆನ್ನಾಗಿ ಅಂಟ್ಕೊಳ್ಳುತ್ತೆ ಒಂದಕ್ಕೊಂದು. ಸೊ ಹಾಗಾಗಿ ಚೆನ್ನಾಗಿ ಪ್ರೆಸ್ ಮಾಡಿ. ಇವಾಗ ನಾನು ಡಾಲ್ಡಾನ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ನೀವು ಕೂಡ ಇದೇ ರೀತಿ ಡಾಲ್ಡಾನ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಏನು ಮಾಡಬೇಕು ಅಂತ ಅಂದರೆ, ಇವಾಗ ನಮಗೆ ಇದನ್ನು ಪಫ್ ಫೋಲ್ಡಿಂಗ್ ಅಂತಲೇ ಕರೀತಾರೆ. ಸೊ ಇದನ್ನು ದಯವಿಟ್ಟು ಮಿಸ್ ಮಾಡೋದಕ್ಕೆ ಹೋಗಬೇಡಿ ನೀವು. ಇದನ್ನೇನಾದರೂ ನೀವು ಮಿಸ್ ಮಾಡಿದ್ರಿ ಅಂತ ಅಂದರೆ ಪಫ್ದು ಲೇಯರ್ ಬರಲ್ಲ ಒಂದು, ಇನ್ನೊಂದು ಪಫ್ ಇನ್ನೊಂದು ಪಫ್ ಅನ್ನೋದು ನಮಗೆ ಅಷ್ಟೊಂದು ಸಾಫ್ಟಾಗಿ ಬರೋದಿಲ್ಲ. ಸೊ ಹಾಗಾಗಿ ಮತ್ತು ಇನ್ನೊಂದು ಏನು ಅಂತಂದರೆ, ಇದನ್ನು ಬೇಕ್ರಿನಲ್ಲಿ ನೀವು ಬೇಕಾದರೆ ವಿಚಾರಿಸಿ ನೋಡ್ಬೋದು, ಪಫ್ ಫೋಲ್ಡಿಂಗ್ ಮಾಡೋದೇ ಈ ರೀತಿ. ಇದು ಮೇಯ್ನಾಗಿ ಇದನ್ನು ಒಂದು ಈ ರೀತಿ ನೀವು ಪಫ್ ಫೋಲ್ಡಿಂಗ್ನ ಒಂದು ಮೂರರಿಂದ ನಾಲ್ಕು ಸಲ ಮಾಡಬೇಕಾಗತ್ತೆ. ಸೇಮ್ ಚಪಾತಿ ಥರ ಲಟ್ಟಿಸ್ಕೊಳ್ಳಿ, ಅದಾದಮೇಲೆ ಫೋಲ್ಡಿಂಗ್ನ ಮಾಡ್ಕೊಳ್ಳಿ, ಅದಾದಮೇಲೆ ಮತ್ತೆ ಲಟ್ಸಿ ಮತ್ತೆ ಫೋಲ್ಡಿಂಗ್ನ ಮಾಡ್ಕೊಳ್ಳಿ. ಆದರೆ ಸಪ್ರೇಟ್ ಸಪ್ರೇಟಾಗಿ ಚಪಾತಿ ಥರ ಲಟ್ಸೋಕೆ ಹೋಗಬೇಡಿ. ಇಷ್ಟು ಏನಿದೆ ನೀವು ಎಷ್ಟು ಹಿಟ್ಟು ತೊಗೊಂಡಿದ್ದೀರಾ ಅಷ್ಟು ಕಂಪ್ಲೀಟಾಗಿ ಅಷ್ಟು ಪೂರ್ತಿನೂ ಕೂಡ ನೀವು ಲಟ್ಟಿಸ್ಕೊಳ್ಳಿ. ಇವಾಗ ಫಸ್ಟು ನಾವೆಲ್ಲ ಚಪಾತಿ ಥರ ತೊಗೊಂಡಿದ್ದೆಲ್ಲನೂ ಒಂದು ಬೇಸಾಗಿ ಮಾಡಿಕೊಂಡು ಅದನ್ನು ಈ ರೀತಿ ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೀವಲ್ವ, ಇದನ್ನು ನಾವಿವಾಗ ಒಂದು ಬಾಕ್ಸಲ್ಲಿ ಹಾಕ್ಬಿಟ್ಟು ಒನ್ ಅವರು ಫ್ರಿಜ್ಜಲ್ಲಿ ಇಡಬೇಕಾಗತ್ತೆ. ನೀವೇನಾದರೂ ಫ್ರೀಝರಲ್ಲಿ ಇಡ್ತೀರಾ ಅಂತ ಅಂದರೆ ಒಂದು ಅರ್ಧ ಗಂಟೆ ಇಡೀ ಸಾಕಾಗತ್ತೆ. ಇಲ್ಲ ಚಿಲ್ಲರಲ್ಲಿ ಸಾರಿ ಕೆಳಗಡೆ ನೀವು ಫ್ರಿಜ್ಜಲ್ಲಿ ಇಡ್ತೀರಾ ಅಂತ ಅಂದರೆ ಒನ್ ಅವರ್ ನೀವು ಟೈಮ್ ತೊಗೊಳತ್ತೆ ಅದು. ಸೊ ಇದನ್ನು ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ ಗೈಸ್, ಇದೇ ಇಂಪಾರ್ಟೆಂಟು. ಈ ರೀತಿ ನಾವು ಏನಕ್ಕೆ ಮಾಡ್ತೀವಿ ಅಂತ ಅಂದರೆ, ನಮಗೆ ಒಂದು ಬಂದುಬಿಟ್ಟು ಪಫಲ್ಲಿ ಏನು ಡಾಲ್ಡಾನ ಯೂಸ್ ಮಾಡಿರ್ತೀವಲ್ವ, ಅದು ನಮಗೆ ಎಲ್ಲೂ ಕೂಡ ಸ್ಪ್ರೆಡ್ ಆಗಬಾರ್ದು. ಹಾಗಾಗಿ ಅದು ಒಳಗಡೆನೇ ಗಟ್ಟಿಯಾಗಲಿ ಅನ್ನೋ ಕಾರಣಕ್ಕೆ ಫ್ರಿಜ್ಜಲ್ಲಿ ಇಡೋದು ಅಷ್ಟೇ, ಮತ್ತಿನ್ನೇನೂ ಇಲ್ಲ. ಇವಾಗ ಅಷ್ಟರಲ್ಲಿ ನಾವು ಬೇಸ್ನ ಇದು ಸಾರಿ ಸ್ಟಫಿಂಗ್ನ ರೆಡಿ ಮಾಡ್ಕೊಂಬಿಡೋಣ. ಸ್ಟಫಿಂಗಿಗೆ ನಾನೊಂದು ಬಾಣಲಿ ತೊಗೊಂಡು ಅದರಲ್ಲಿ ಒಂದೆರಡು ಚಮಚ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿ ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಇದು ನೀಟಾಗಿ ಫ್ರೈ ಆಗಬೇಕಾಗತ್ತೆ ನಮಗೆ, ತುಂಬ ಚೆನ್ನಾಗಿ ಫ್ರೈ ಆಗಲಿ. ಅದಾಗೋ ಅಷ್ಟರಲ್ಲಿ ನಾವು ಹಸಿರು ಮೆಣಸಿನ್ಕಾಯಿನೂ ಕೂಡ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಪಕ್ಕಾ ಬೇಕ್ರಿ ಸ್ಟೈಲೇ ಕೇಳಿರೋದ್ರಿಂದ ನೀವು ಈ ಸ್ಟಫಿಂಗ್ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದೇ ರುಚಿ ಬೇಕು, ಅದೇ ಫ್ಲೇವರ್ ಬೇಕು ಅನ್ನೋದಾದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ಇಲ್ಲ ನಾವು ಸ್ವಲ್ಪ ಬೇರೆ ರೀತಿ ನಮಗೆ ಎಕ್ಸ್ಟ್ರಾ ಸ್ಪೈಸಸ್ ಎಲ್ಲ ಬೇಕು ಅಂತ ಅಂದರೆ ನೀವು ನಿಮ್ಗೆ ಏನೇನು ಬೇಕು ಅದನ್ನು ನೀವು ಆ್ಯಡ್ ಮಾಡ್ಕೊಳ್ಳಿ. ಆದರೆ ನಾನು ಮಾತ್ರ ಇವತ್ತು ಬೇಕ್ರಿ ಸ್ಟೈಲಲ್ಲೇ ತೋರಿಸ್ತಾ ಇರೋದು. ಇವಾಗ ಚಿಲ್ಲಿನೂ ಕೂಡ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಕ್ಯಾರೆಟು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿರೋ ಅಂಥದ್ದು, ಮತ್ತು ಕ್ಯಾಬೇಜ್ ಕೂಡ ಅಷ್ಟೇ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಕೂಡ ಸೇರಿಸ್ಕೊಂಡಿದ್ದೀನಿ. ನೀವು ಅನ್ಕೋತಾ ಇರ್ಬೋದು ಯಾಕೆ ಇವ್ರು ಇನ್ನೂ ಉಪ್ಪನ್ನು ಸೇರಿಸ್ಕೊಳ್ಳೇ ಇಲ್ವಲ್ಲ ಅಂತ, ಅದನ್ನು ಕೂಡ ಹೇಳ್ತೀನಿ ಯಾಕೆ ಏನು ಅಂತ. ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳೋಣ. ಇದೇನು ತುಂಬ ಬೇಯಬೇಕು ಅಂತ ಏನೂ ಇಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ಹೊತ್ತು ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಇದನ್ನು ಫಸ್ಟು ನೀಟಾಗಿ ಇದೇ ರೀತಿಯಾಗಿ ನಾವು ಡ್ರೈ ರೋಸ್ಟ್ ಥರ ಮಾಡ್ಕೊಳ್ಬೇಕಾಗತ್ತೆ. ನಾನು ಯಾಕೆ ಮೊದಲೇ ಉಪ್ಪು ಹಾಕಲಿಲ್ಲ ಅಂತಂದರೆ ನೀವು ಅಂದ್ಕೊಂಡಿರ್ಬೋದು ಇಷ್ಟೊತ್ತಾದರೂ ಇವರು ಉಪ್ಪೇ ಹಾಕಲಿಲ್ವಲ್ಲ ಅಂತ. ಗೈಸ್, ನಾವೇನಾದರೂ ಇದಕ್ಕೆ ಫಸ್ಟೇ ಉಪ್ಪು ಹಾಕಿಬಿಟ್ರೆ, ನಾವು ಮಾಮೂಲಿ ಪಲ್ಯ ಎಲ್ಲ ಮಾಡಬೇಕಾದ್ರೆ ಯಾವ ರೀತಿ ಉಪ್ಪನ್ನು ಸೇರಿಸ್ಕೋತೀವಲ್ವ, ಆ ರೀತಿ ಏನಾದರೂ ಉಪ್ಪನ್ನು ಹಾಕಿಬಿಟ್ರೆ ಇದರಲ್ಲಿ ನೀರಿನ ಅಂಶ ಬಿಟ್ಬಿಡತ್ತೆ. ನಾವು ಇವಾಗ ಕ್ಯಾಬೇಜ್ ಹಾಕಿರೋದ್ರಿಂದ ನೀರಿನ ಅಂಶ ಬೇಗ ಬಿಟ್ಬಿಡತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಾವು ಈ ಟೈಮಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಬಾರ್ದು. ಹಾಗೆ ನಾನಿವತ್ತು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಅಂದ್ಬಿಟ್ಟು ಇದಕ್ಕೆ ಒಂದು ಮೂರರಿಂದ ಸಾರಿ ಒಂದರಿಂದ ಎರಡಾಗುವಷ್ಟು ಮೊಟ್ಟೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ಇದರಲ್ಲೇ ಸೇರಿಸ್ಕೊಳ್ತೀನಿ. ಆದರೆ ಯಾವಾಗ ಅಂತ ಹೇಳ್ತೀನಿ. ಮತ್ತು ಇವಾಗ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಮೊಟ್ಟೆ ಬೇಡ ಅನ್ನೋರಿದ್ದರೆ ನೀವೇನು ಮಾಡಿ, ಇಷ್ಟು ಫ್ರೈ ಆದಮೇಲೆ ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡು ಇದಕ್ಕೆ ಸ್ಪೈಸಸ್ ಎಲ್ಲ ಹಾಕಿದ್ದಾದಮೇಲೆ ಇದನ್ನು ಸ್ವಲ್ಪ ಸಪ್ರೇಟಾಗಿ ಎತ್ತಿಟ್ಕೊಂಡ್ಬಿಟ್ಟು ಅದಾದಮೇಲೆ ನೀವು ಇದಕ್ಕೆ ಮೊಟ್ಟೆನ ಸೇರಿಸ್ಕೊಬೋದು. ಆವಾಗ ವೆಜ್ಜು ಮತ್ತು ಎಗ್ಗು ಎರಡೂ ಕೂಡ ನಿಮಗೆ ಒಂದೇ ಇದರಲ್ಲಿ ಸಿಗತ್ತೆ. ಸೊ ಹಾಗಾಗಿ ಇವಾಗ ಒಂದೊಂದೇ ನಾವು ಸ್ಪೈಸಸ್ನ ಆ್ಯಡ್ ಮಾಡ್ತಾ ಬರೋಣ. ನಾವು ಅನ್ಕೋತೀವಿ ಬೇಕ್ರಿನಲ್ಲಿ ಓ ಎಕ್ಸ್ಟ್ರಾ ಏನೋ ಮಸಾಲೆನ ಹಾಕ್ತಾರೆ ಅದಕ್ಕೆ ಅಷ್ಟೊಂದು ರುಚಿ ಅಂತ. ಇಲ್ಲ, ಖಂಡಿತವಾಗ್ಲೂ ಆ ರೀತಿ ಏನೂ ಇಲ್ಲ. ಇವ್ರು ಹಾಕೋದು ಎರಡೇ ಮಸಾಲ, ಒಂದು ಧನಿಯಾ ಪೌಡರು ಮತ್ತು ಗರಂ ಮಸಾಲ ಅಷ್ಟೇನೆ. ಚಿಲ್ಲಿ ಪೌಡರ್ ಕೂಡ ಹಾಕಲ್ಲ. ಬಟ್ ಒಂದೊಂದು ಬೇಕ್ರಿನಲ್ಲಿ ಒಂದೊಂದು ಥರ ಮಾಡ್ತಾರೆ, ಹೌದು ಒಪ್ಕೊಳ್ತೀನಿ. ಬಟ್ ನನಗೆ ಗೊತ್ತಿರೋ ಹಾಗೆ ನಾನು ನೋಡಿರೋ ಥರ ಸಾಕಷ್ಟು ಬೇಕ್ರಿನಲ್ಲಿ ಇದೇ ಥರನೇ ಸ್ಪೈಸಸ್ನ ಆ್ಯಡ್ ಮಾಡೋದು. ಸೊ ಹಾಗಾಗಿ ಜಸ್ಟು ಅರ್ಧ ಚಮಚ ಧನಿಯಾ ಪೌಡರು, ಅರ್ಧ ಚಮಚ ಗರಂ ಮಸಾಲ ಮತ್ತು ಕಾಲು ಚಮಚ ಆಗೋಷ್ಟು ಅರಿಶಿನ, ಇಷ್ಟನ್ನು ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ನೀವು ಇದೇ ರೀತಿಯಾಗಿ ಫ್ರೈ ಮಾಡಿ ಎತ್ತಿಟ್ಕೊಳ್ಳಿ. ಇದೇ ರೀತಿಯಾಗಿ ಫ್ರೈ ಮಾಡ್ತಾಯಿರಿ. ಸೊ ಈ ಟೈಮಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ಮೊಟ್ಟೆನ ಹಾಕ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನಮ್ಮನೇಲಿ ಸ್ವಲ್ಪ ಎಗ್ ಜಾಸ್ತಿನೇ ಇಷ್ಟಪಡೋದ್ರಿಂದ ಬಾಯಿ ಬಾಯಿಗೆ ಸ್ವಲ್ಪ ಸಿಕ್ಕಿದ್ರೆ ಚೆನ್ನಾಗಿರತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದು ಮೊಟ್ಟೆ, ಒಂದು ಒಂದೂವರೆ ಮೊಟ್ಟೆನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸೇರಿಸಿದಾದಮೇಲೆ ಮೊಟ್ಟೆ ಸೇರಿಸಿದ ಮೇಲೆ ನಾವು ಉಪ್ಪನ್ನ ಸೇರಿಸ್ಕೊಳ್ಳೋಣ. ಇವಾಗ ನಾನು ಮೊಟ್ಟೆ ಹಾಕಿದಾದಮೇಲೆ ನಾನು ಸ್ಟವ್ನ ಆಫ್ ಮಾಡ್ಕೊಳ್ತೀನಿ. ಅದಾದಮೇಲೆ ಮಾಮೂಲಿ ಉಪ್ಪೇನಿದೆ ಅಲ್ಲ ಅದನ್ನು ಸೇರಿಸ್ಕೊಳ್ತೀನಿ. ಮತ್ತು ಗರಂ ಮಸಾಲ ಮತ್ತು ಧನಿಯಾ ಪೌಡರು ನೀವು ಮನೇಲಿ ಮಾಡಿರೋದಾದರೂ ತೊಗೊಳ್ಬೋದು, ಅಥವಾ ಹೊರಗಡೆಯಿಂದ ತರ್ತೀನಿ ಅಂತ ಅಂದರೆ ಅದನ್ನು ಕೂಡ ನೀವು ಬಳಸ್ಕೊಳ್ಬೋದು, ಏನು ತೊಂದರೆ ಏನೂ ಇಲ್ಲ. ಸೊ ಇವಾಗ ಒಂದು ಮೊಟ್ಟೆ, ನಾನು ಆವಾಗಲೇ ಹೇಳ್ದಂಗೆ ಒಂದೂವರೆ ಮೊಟ್ಟೆನ ನಾನು ಚಿಕ್ಕ ಚಿಕ್ಕದಾಗಿ ಈ ರೀತಿ ಆ ಯೆಲ್ಲೋ ಕಲರ್ ಏನಿದೆ ಅಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ಟವ್ ಕೂಡ ಆಫ್ ಮಾಡ್ಕೊಂಡಿದ್ದೀನಿ. ಮೊಟ್ಟೆ ಹಾಕಿದ ತಕ್ಷಣ ನೀವು ಸ್ಟವ್ನ ಆಫ್ ಮಾಡ್ಕೊಳ್ಳಿ, ಆವಾಗ ಉಪ್ಪು ಹಾಕೋದಕ್ಕೆ ಸರಿ ಹೋಗುತ್ತೆ. ನೀವೇನಾದರೂ ಉಪ್ಪು ಹಾಕಬೇಕಾದ್ರೆ ಸ್ಟವ್ ಆನಲ್ಲಿತ್ತು ಅಂತ ಅಂದರೆ ನೀರು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಉಪ್ಪನ್ನು ಫಸ್ಟೇ ಸೇರಿಸ್ಕೊಳಕ್ಕೆ ಹೋಗಬೇಡಿ. ಇವಾಗ ಸ್ಟಫಿಂಗ್ ಅನ್ನೋದು ರೆಡಿ ಆಗಿದೆ. ಈ ಸ್ಟಫಿಂಗ್ನ ಮಾಡ್ಕೊಳ್ಳೋ ಅಷ್ಟರಲ್ಲಿ, ಅಂದರೆ ಲೈಕ್ ಇವಾಗ ಕಟ್ ಮಾಡಿಕೊಂಡು ಈ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಒನ್ ಅವರ್ ಆಗಿಬಿಟ್ಟಿರತ್ತೆ. ಸೊ ಹಾಗಾಗಿ ಇವಾಗ ಹಿಟ್ಟು ಏನಾಗಿದೆ ಅಂತ ನೋಡೋಣ. ಇವಾಗ ಒನ್ ಅವರು ನಾನು ಏನು ಫ್ರಿಜ್ಜಲ್ಲಿ ಇಟ್ಟಿದ್ದೆ ಹಿಟ್ಟು, ಅದನ್ನು ನಿಮ್ಮ ಎದುರುಗಡೆನೇ ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಕೂಲಾಗಿದೆ ಆ್ಯಂಡ್ ನಾವು ಹಾಕಿದ್ದಂತಹ ತುಪ್ಪ ಎಲ್ಲ ಚೆನ್ನಾಗಿ ಅದಕ್ಕೆ ಹೊಂದ್ಕೊಂಡಿದೆ ಆ್ಯಂಡ್ ಎಲ್ಲೂ ಕೂಡ ಹೊರಗಡೆ ಬಂದಿಲ್ಲ ತುಪ್ಪ. ನಾನು ನಿಮಗೆ ಮೊದಲಿಂದನೂ ಹೇಳ್ತಾ ಇದ್ದೀನಿ, ನೀವು ಕೈಯಿಂದ ಪ್ರೆಸ್ ಮಾಡಬೇಕಾದ್ರೂ ಅಷ್ಟೇ, ಲಟ್ ಲಟಣ್ಗೆಯಿಂದ ಲಟ್ಟಿಸ್ಬೇಕಾದ್ರೂ ಅಷ್ಟೇ, ದಯವಿಟ್ಟು ಸ್ವಲ್ಪ ಕೇರ್ಫುಲ್ಲಾಗಿ ಲಟ್ಟಿಸ್ಕೊಳ್ಳಿ. ಅದು ನಾವು ಹಾಕಿರುವಂತಹ ಡಾಲ್ಡಾ ತುಪ್ಪ ಹೊರಗಡೆ ಬರಬಾರ್ದು. ಸೊ ಹಾಗಾಗಿ ಇವಾಗ ಫಸ್ಟು ಕೈಯಿಂದನೇ ನಾನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇವಾಗ ಲಟಣ್ಗೆಗೆ ಸ್ವಲ್ಪ ಹಿಟ್ಟನ್ನು ಸವರ್ಕೊಂಡು ಈ ರೀತಿಯಾಗಿ ಲಟ್ಟಿಸ್ಕೊಳ್ಳೋಣ. ಇವಾಗ ನಾವು ಏನು ಲಟ್ಟಿಸ್ತೀವಲ್ವ, ನಾನು ಮೊದಲೇ ನಿಮಗೆ ತೋರಿಸ್ಕೊಟ್ಟಿರೋ ಹಾಗೆ ಫೋಲ್ಡಿಂಗ್ನ ನೀವು ಇವಾಗ ಒಂದು ಮೂರು ಸಲ ಇದೇ ರೀತಿ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಫುಲ್ಲು ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಅಗಲ ಆಗುತ್ತೆ ಅಷ್ಟು ಅಗಲ ಲಟ್ಟಿಸ್ಕೊಳ್ಳಿ, ಫೋಲ್ಡಿಂಗ್ನ ಮಾಡ್ಕೊಳ್ಳಿ, ಮತ್ತೆ ಲಟ್ಟಿಸ್ಕೊಳ್ಳಿ, ಮತ್ತೆ ಫೋಲ್ಡಿಂಗ್ ಮಾಡಿ ಮತ್ತೆ ಲಟ್ಟಿಸಿ. ಇದೇ ರೀತಿ ಒಂದು ಮೂರರಿಂದ ನಾಲ್ಕು ಸಲ ಮಾಡಿಕೊಂಡ್ರೆ ಸಾಕಾಗತ್ತೆ. ಬಟ್ ಅಷ್ಟಂತೂ ಬೇಕಾಗತ್ತೆ ಗೈಸ್, ಒಂದು ಮೂರರಿಂದ ನಾಲ್ಕು ಸಲ ತಪ್ಪದೆ ನೀವು ಲಟ್ಟಿಸ್ಕೊಳ್ಬೇಕಾಗತ್ತೆ. ಸೊ ಇವಾಗ ನಾನು ನೋಡಿ ಲಟ್ಟಿಸ್ಕೊಳ್ತಾ ಇದ್ದೀನಿ.
ನಿಮಗೆ ತುಂಬ ತೀರಾ ಅಗಲವಾಗಿ ಲಟ್ಟಿಸ್ಬೇಕು ಅನ್ನೋದು ಏನೂ ಇಲ್ಲ ಆಯಿತಾ. ಆಮೇಲೆ ತುಂಬ ದೊಡ್ಡದಾಗೆಲ್ಲ ಲಟ್ಸೋಕೆ ಹೋಗ್ಬಿಟ್ಟು ಹಾಕಿರುವಂತಹ ಡಾಲ್ಡಾ ತುಪ್ಪ ಹೊರಗಡೆ ಬಂದುಬಿಟ್ರೆ ನಿಮಗೆ ಅದು ಲಟ್ಸೋದಕ್ಕೆ ಆಗೋದೂ ಇಲ್ಲ, ಲೇಯರ್ ಕೂಡ ಹಾಳಾಗತ್ತೆ. ಸೊ ಹಾಗಾಗಿ ಕೇರ್ಫುಲ್ಲಾಗಿ ಎಷ್ಟಾಗತ್ತೆ ಅಷ್ಟು, ಬೇಕಾದರೆ ಸ್ವಲ್ಪ ಕಡಿಮೆ ಅಗಲ ಬಂದ್ರೂ ಪರವಾಗಿಲ್ಲ, ನಿಮ್ಮ ಕೈಯಲ್ಲಿ ಎಷ್ಟಾಗತ್ತೆ ಅಷ್ಟು ಮಾತ್ರನೇ ಲಟ್ಟಿಸ್ಕೊಳ್ಳಿ. ಸೊ ಇವಾಗ ನಾನು ಲಟ್ಟಿಸ್ಕೊಂಡಿದ್ದಾಗಿದೆ. ಇವಾಗ ಫೋಲ್ಡಿಂಗ್ನ ಮತ್ತೆ ಇನ್ನೊಂದು ಸಲ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಯಾಕಂತಂದರೆ ನಂಗೆ ಗೊತ್ತು ಒಂದು ಸಲ ನೋಡಿದ್ರೆ ಫೋಲ್ಡಿಂಗ್ ಅನ್ನೋದು ಅರ್ಥ ಆಗಲ್ಲ. ಸೊ ಹಾಗಾಗಿ ಇವಾಗ ನೋಡಿ, ಫಸ್ಟು ನಾನು ಒಂದು ಸೈಡ್ದು ಈ ರೀತಿಯಾಗಿ ಮಗುಚ್ಕೊಂಡು ಅದನ್ನು ನೀಟಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಎಗೈನ್ ವ ಇನ್ನೊಂದು ಸೈಡ್ದು ಏನಿರುತ್ತಲ್ವ ಅದನ್ನು ಕೂಡ ಮಗುಚ್ಬಿಟ್ಟು ಚೆನ್ನಾಗಿ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ, ಯಾಕಂತಂದರೆ ಚೆನ್ನಾಗಿ ಅಂಟ್ಕೊಳ್ಳಿ ಅನ್ನೋ ಕಾರಣಕ್ಕೆ. ಮತ್ತು ಮಧ್ಯದಲ್ಲಿ ಸ್ವಲ್ಪ ಅಗಲ ಮಾಡ್ತಾಯಿದ್ದೀನಿ, ಯಾಕಂತಂದರೆ ನಾವು ಇವಾಗ ಇನ್ನೊಂದು ಫೋಲ್ಡ್ ಮಾಡಬೇಕಲ್ವ. ಸೊ ಹಾಗಾಗಿ ಈ ಥರ ಆದಮೇಲೆ ಇವಾಗ ನಾವು ಫುಲ್ಲು ಅದೇನಿದೆ ಮೇಲುಗಡೆಯಿಂದ ಈ ರೀತಿಯಾಗಿ ಮಗುಚ್ಕೊಂಬಿಟ್ರೆ ಇದು ಒಂದು ಲೇಯರ್ ಆಗೋಯ್ತು. ಇವಾಗ ಫಸ್ಟು ಒಂದು ಲೇಯರ್ಗೆ ರೆಡಿ ಆಗೋಯ್ತು. ಅಂದರೆ ಫಸ್ಟು ನಾವೇನು ಸ್ಪ್ರೆಡ್ ಮಾಡಿದ್ವಲ್ವ ಹಿಟ್ಟನ್ನು, ಆ ರೀತಿಯಾಗಿ ಒಂದು ಸಲ ಮಾಡ್ಕೊಂಡಿದ್ದಾಗಿದೆ. ಇದೇ ರೀತಿ ನೀವು ಮೂರರಿಂದ ನಾಲ್ಕು ಸಲ ಮಾಡ್ಕೊಳ್ಳಿ ಅಷ್ಟೇನೇನೆ ಆಯಿತಾ. ಇನ್ನೇನು ನೀವೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋಕ್ಕೆಲ್ಲ ಹೋಗಬೇಡಿ ಆಯಿತಾ. ಇವಾಗ ನಾನು ತೋರಿಸ್ಕೊಟ್ಟಿದ್ದೀನಲ್ವ, ಇದೇ ರೀತಿ ಫೋಲ್ಡಿಂಗ್ನ ಮಾಡ್ಕೊಳ್ಳಿ, ಇದೇ ರೀತಿ ಮತ್ತೆ ಲಟ್ಟಿಸ್ಕೊಳ್ಳಿ. ಈ ರೀತಿಯಾಗಿ ನಾಲ್ಕು ಸಲ ಮಾಡಿಕೊಂಡ್ರೆ ಸಾಕಾಗತ್ತೆ. ಆ್ಯಂಡ್ ನಾನು ಯಾಕೆ ಇಷ್ಟೊಂದು ಸಲ ಹೇಳ್ತಾ ಇದ್ದೀನಿ ಅಂದರೆ ಗೈಸ್, ಒಂದು ಸಲ ನೀವು ಈ ಪಫ್ದು ಬೇಸ್ ಏನಿದೆ ಅಲ್ವಾ ಅದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ವೆರೈಟಿ ಆಫ್ ಪಫ್ಗಳನ್ನ ಮಾಡ್ಬೋದು ಗೊತ್ತಾ. ಪನ್ನೀರ್ ಪಫ್ ಮಾಡ್ಬೋದು, ಚಿಕನ್ ಪಫ್ ಮಾಡ್ಬೋದು, ಎಗ್ ಪಫ್ ಮಾಡ್ಬೋದು, ಹಾಗೆ ಚೀಸ್ ಪಫ್ ಕೂಡ ಮಾಡ್ಬೋದು. ನಾನು ಇದೇ ವಿಡಿಯೋದಲ್ಲಿ ಚೀಸ್ ಪಫ್ ಕೂಡ ತೋರಿಸಿದ್ದೀನಿ, ಬೇಕಾದರೆ ಲಾಸ್ಟಲ್ಲಿ ನಾನು ಅದನ್ನು ಬೇಕಾದರೆ ಎಕ್ಸ್ಪ್ಲೈನ್ ಮಾಡ್ತೀನಿ ನೋಡಿ. ಸೊ ತುಂಬ ವೆರೈಟಿ ಆಫ್ ಪಫ್ಗಳನ್ನ ಮಾಡ್ಬೋದು ಆ್ಯಂಡ್ ಸ್ನ್ಯಾಕ್ಸ್ಗಳನ್ನ ಮಾಡ್ಬೋದು. ಸೊ ಹಾಗಾಗಿ ನಾನು ಪದೇ ಪದೇ ಒತ್ತಿ ಒತ್ತಿ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದು ಒಂದು ನಮಗೆ ಲೇಯರ್ ಥರ ಬರೋದಕ್ಕೆ ನಾವು ಪರ್ಫೆಕ್ಟಾಗಿ ಲಟ್ಟಿಸ್ಕೊಂಬಿಟ್ರೆ ಅದಾದಮೇಲೆ ನಾವು ನೀಟಾಗಿ ಯಾವ ಟೈಮಲ್ಲಿ ಬೇಕೋ ಆ ಟೈಮಲ್ಲಿ ತೊಗ್ ತೆಗೆದ್ಬಿಟ್ಟು ಮಾಡ್ಕೋಬೋದು. ಸೊ ಹಾಗಾಗಿ ನಾನು ಇದನ್ನು ಇಷ್ಟೊಂದು ಸಲ ಹೇಳ್ತಾ ಇದ್ದೀನಿ. ಆ್ಯಂಡ್ ಗೈಸ್, ಇನ್ನೊಂದು ನಿಮಗೆ ನೆನಪಿರಲಿ, ಇದನ್ನು ಯಾವುದೇ ಕಾರಣಕ್ಕೂ ನಾವು ಎಗ್ ಪಫ್ನ ಎಣ್ಣೆಯಲ್ಲಿ ಮಾಡೋದಕ್ಕೆ ಆಗೋದಿಲ್ಲ. ಸೊ ಸಾಕಷ್ಟು ಜನ ಹೇಳ್ತಾರೆ ನೀವು ಪಾತ್ರೆನಲ್ಲಿ ಮಾಡ್ಬೋದು ಅಥವಾ ಎಣ್ಣೆಗೆ ಬಿಡ್ಬೋದು ಅಂತ. ಆ್ಯಂಡ್ ನಾನು ಕೂಡ ಲಾಸ್ಟ್ ವಿಡಿಯೋದಲ್ಲಿ ಲೇಯರ್ ವಿತೌಟ್ layer ಎಗ್ ಪಫ್ನ ತೋರಿಸ್ಕೊಟ್ಟಿದ್ದೀನಲ್ವ, ಅದನ್ನು ಕೂಡ ಅದನ್ನು ನೀವು ಡೈರೆಕ್ಟಾಗಿ ಎಣ್ಣೆಗೆ ಹಾಕ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನಾವು with layer ಎಗ್ ಪಫ್ನ ಮಾಡ್ತೀವಿ ಅಂತ ಅಂದರೆ ಅದು ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ನೀವೇನಾದರೂ ಎಣ್ಣೆಗೆ ಹಾಕಿದ್ರಿ ಅಂದರೆ ಅದು ಬಿಟ್ಕೊಂಬಿಡತ್ತೆ. ಸೊ ಹಾಗಾಗಿ ಸೊ ನಾನಿವಾಗ ಲೇಯರ್ಸ್ ಥರ ಎಲ್ಲ ಲಟ್ಸಿ ಒಂದು ಮೂರು ನಾಲ್ಕು ಸಲ ಲಟ್ಟಿಸ್ಕೊಂಡಿದ್ದಾದಮೇಲೆ ಮತ್ತೆ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಸೊ ಇದು ಲಾಸ್ಟು, ಇನ್ನು ಫ್ರಿಜ್ಜಲ್ಲಿ ಇಡೋ ಥರ ಇಲ್ಲ. ಫಸ್ಟು ಒನ್ ಅವರ್ ಇಟ್ಟಿದ್ದೆ, ಅದಾದಮೇಲೆ ನಾಲ್ಕು ಸಲ ಲಟ್ಟಿಸ್ಕೊಂಡು ಅರ್ಧ ಗಂಟೆ ಇಟ್ಟಿದ್ದೆ, ಇಷ್ಟೇನೆ. ಇವಾಗ ನಾವು ನಾರ್ಮಲ್ಲಾಗಿ ಕೇಕ್ಗೆ ಎಷ್ಟು ಸೈಜ್ ಬೇಕು ಆ ಸೈಜ್ಗೆ ಕಟ್ ಮಾಡ್ಕೊಳ್ಳೋ ಅಂತಹ ಟೈಮು. ಸೊ ಇವಾಗ ನಾವು ಇದನ್ನು ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೋಬೇಕಾಗತ್ತೆ. ಎಷ್ಟಾಗತ್ತೆ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಆ್ಯಂಡ್ ಇದ್ರ ತಿಕ್ನೆಸ್ಸು ಎಷ್ಟಿರಬೇಕು, ಎಷ್ಟು ದಪ್ಪ ಇರಬೇಕು ಒಂದು ಲೇಯರ್ಗೆ ಅನ್ನೋದನ್ನು, ಅಂದರೆ ಒಂದು ಬೇಸು ಎಷ್ಟು ದಪ್ಪ ಇರಬೇಕು ಅಂತ ನಾನು ತೋರಿಸ್ತೀನಿ. ಆ್ಯಂಡ್ ನಾನು ಹೇಳ್ತಾ ಇದ್ದೆ ಎಣ್ಣೆಗೆ ಬಿಡೋದಕ್ಕೆ ಆಗಲ್ಲ ಅಂತ. ಹೌದು, ನಿಮ್ಮ ಹತ್ರ ಒಂದು ಓ ಟಿ ಜಿ ಇರಬೇಕಾಗತ್ತೆ, ಇಲ್ಲ ಅಂತಂದರೆ ಓವನ್ ಇರಬೇಕಾಗತ್ತೆ, ಇಲ್ಲ ಅಂದರೆ ಏರ್ ಫ್ರೈಯರ್ ಇರಬೇಕಾಗತ್ತೆ. ಆಯಿತಾ? ಈ ಥರ ಹೇಳ್ತಾ ಇದ್ದೀನಿ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಳ್ಬೇಡಿ. ಯಾಕಂತಂದರೆ ನಾನು ಇಷ್ಟೆಲ್ಲ ನಿಮಗೆ ಎಕ್ಸ್ಪ್ಲೈನ್ ಮಾಡಿ ಪಫ್ ಬಗ್ಗೆ ಎಣ್ಣೆಗೆ ಹಾಕಿ ಅಂತ ಅಂದರೆ ಅದು ನನ್ನ ಕಡೆಯಿಂದ ಮಿಸ್ಟೇಕ್ ಆಗುತ್ತೆ. ಸೊ ಆ ಮಿಸ್ಟೇಕ್ನ ನೀವು ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನೀವು ದಯವಿಟ್ಟು ಇದನ್ನು ಎಣ್ಣೆಗೆ ಹಾಕೋದಕ್ಕೆ ಹೋಗಬೇಡಿ. ಎಣ್ಣೆಗೆ ಹಾಕಿದ್ರೆ ನಾವು ಹಾಕಿರೋವಂಥ ಸ್ಟಫಿಂಗು ಕಂಪ್ಲೀಟಾಗಿ ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಹಾಕಿದ ತಕ್ಷಣ ಬಿಟ್ಟು ಹೋಗುತ್ತೆ, ಸ್ಟಫಿಂಗು ಬಿಟ್ಟು ಹೋಗುತ್ತೆ, ಆ್ಯಂಡ್ ನಾವು ಏನು ಫೋಲ್ಡಿಂಗ್ ಮಾಡಿರ್ತೀವಲ್ವ ಅದು ಕೂಡ ಕಂಪ್ಲೀಟಾಗಿ ಬಿಟ್ಟು ಹೋಗುತ್ತೆ. ಆ್ಯಂಡ್ ಇನ್ನೊಂದು, ನೀವು ಮೊಟ್ಟೆ ಹಾಕೋದ್ರಿಂದ ಸಿಡಿಯೋ ಅಂಥ ಚಾನ್ಸಸ್ಸು ಕೂಡ ತುಂಬ ಜಾಸ್ತಿ ಇರುತ್ತೆ ಎಣ್ಣೆಗೆ ಹಾಕಿದ್ಮೇಲೆ. ಸೊ ಹಾಗಾಗಿ ದಯವಿಟ್ಟು ಎಣ್ಣೆಗೆ ಹಾಕಬೇಡಿ. ಇನ್ನೂ ಬೇಕಾದರೆ ನೀವು, ನಾನು ಹೇಳ್ಕೊಟ್ಟಿದ್ದೀನಲ್ವ ನಿಮಗೆ ಕೇಕನ್ನು ನಾವು ಯಾವ ರೀತಿಯಾಗಿ ಸ್ಟೌವಲ್ಲಿ ಮಾಡ್ಬೋದು ಅಂತ. ಸೊ ಕೇಕ್ ಮಾಡೋದು ಎಲ್ರಿಗೂ ಗೊತ್ತಿರತ್ತೆ, ಅದನ್ನು ಸ್ಟೌವಲ್ಲಿ ಹೇಗೆ ಮಾಡೋದು ಅನ್ನೋದು ಕೂಡ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೀವು ಬೇಕಾದರೆ ಆ ರೀತಿ ಅದೊಂದು ಬೇಕಾದರೆ ಟ್ರೈ ಮಾಡಿ ನೋಡಿ, ಬಟ್ ನಾನು ಟ್ರೈ ಮಾಡಿಲ್ಲ. ನೀವು ಬೇಕಾದರೆ ಅದೊಂದು ರೀತಿಯಲ್ಲಿ ಟ್ರೈ ಮಾಡಿ ನೋಡಿ. ಬಟ್ ಎಣ್ಣೆಗೆ ಮಾತ್ರ ನೀವು ಹಾಕೋದಕ್ಕೆ ಹೋಗಬೇಡಿ, ಓಕೆನಾ? ನಾನು ಇದನ್ನು ಮೊದಲೇ ಹೇಳಬೇಕಾಗಿತ್ತು, ಬಟ್ ಇವಾಗ ಹೇಳ್ತಾ ಇದ್ದೀನಿ, ದಯವಿಟ್ಟು ಎಣ್ಣೆಗೆ ಹಾಕಬೇಡಿ. ನಾನು ಹೇಳ್ದಂಗೆ ಏರ್ ಫ್ರೈಯರ್ ಇಲ್ಲ ಓ ಟಿ ಜಿ ಇಲ್ಲ ಓವನ್, ಇದು ಮೂರರಲ್ಲಿ ಒಂದನ್ನು ಬಳಸ್ಕೋಬೇಕಾಗತ್ತೆ. ಸೊ ಇದನ್ನು ಯಾವ ರೀತಿಯಾಗಿ ಬಳಸೋದು ಅಂತಂದರೆ, ನೀವು ಯಾವುದೇ ಬೇಕಿಂಗ್ನ ಮಾಡ್ತಾಯಿದ್ದೀರಾ ಅಂತ ಅಂದರೆ ಒನ್ ಏಯ್ಟಿ ಡಿಗ್ರಿನಲ್ಲಿ ನೀವು ಇಟ್ಕೊಳ್ಬೇಕಾಗತ್ತೆ. Twenty five to thirty minutes ನಿಮಗೆ ಬೇಕಾಗತ್ತೆ. ಸೊ ಇದಿಷ್ಟು ನಿಮ್ಮ ತಲೆಯಲ್ಲಿರಲಿ. ಇವಾಗ ನೋಡಿ, ನಾನು ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ದಯವಿಟ್ಟು ಬೇಜಾರಾಗಬೇಡಿ ಆಯಿತಾ. ನಾನು ಏರ್ ಫ್ರೈಯರ್ ಬೇಕು, ಓ ಟಿ ಜಿ ಬೇಕು, ಓವನ್ ಬೇಕು ಅಂತಲೇ ಹೇಳ್ತಾ ಇಲ್ಲ. ಯಾಕಂತಂದರೆ ನೀವು ಅದನ್ನು ಬಿಟ್ಟು ಬೇರೆದ್ರಲ್ಲಿ ಮಾಡ್ತೀರಾ ಅಂತಂದರೆ ರಿಸಲ್ಟ್ ಹೇಗೆ ಬರುತ್ತೆ ಅಂತ ನಾನು ಟ್ರೈ ಮಾಡಿಲ್ಲ. ಸೊ ಹಾಗಾಗಿ ಮಿಸ್ಟೇಕ್ ಆಗೋದು ಬೇಡ ಅನ್ನೋ ಕಾರಣಕ್ಕೆ ನಾನು ಹೇಳಿದ್ದೀನಿ ಅಷ್ಟೇ. ಇವಾಗ ನಾನು ಶೇಪ್ಗಳನ್ನ ಕೊಟ್ಕೊಳ್ತಾ ಇದ್ದೀನಿ. ಲಟ್ಸಿದ್ದಾದಮೇಲೆ ಎಕ್ಸ್ಟ್ರಾ ಏನಿತ್ತಲ್ವ ಅದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಬೇಕ್ರಿಗಳಲ್ಲಿ ಅದನ್ನೆಲ್ಲ ದಿಲ್ ಪಸಂದ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಅಂದರೆ ನಾವು ಸೈಡಲ್ಲಿ ಏನೆಲ್ಲ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡ್ವಿ ಅಲ್ವಾ, ಅದನ್ನು ಅವರು ಬಿಸಾಕೋದಿಲ್ಲ, ಬದಲಾಗಿ ದಿಲ್ ಪಸಂದ್ ಈ ಥರದ್ದು ಮಾಡೋದಕ್ಕೆ ಅವರು ಅದನ್ನು ಯೂಸ್ ಮಾಡ್ಕೋತಾರಂತೆ. ನನಗೂ ಯಾರೋ ಒಬ್ಬರು ಹೇಳಿದ್ದು ಬೇಕ್ರಿಯವರೇ. ಸೊ ನಾವು ಅದು ನನಗೆ ಸ್ವಲ್ಪ ಉಳ್ಕೊಂಡಿತ್ತು. ಸೊ ಹಾಗಾಗಿ ನಾನು ಅದನ್ನು ಹಾಗೆ ಇಟ್ಕೊಂಡು ಜಸ್ಟು ಮಗುಗೆ ಇಷ್ಟಪಡೋ ಥರ ರೋಲ್ಗಳನ್ನ ಮಾಡಿಕೊಟ್ಟಿದ್ದೆ ಅಷ್ಟೇನೆ. ಸೊ ಇವಾಗ ಈ ರೀತಿಯಾಗಿ ಫೋಲ್ಡ್ನ ಮಾಡ್ಕೊಳ್ಳಿ. ಎಗ್ ಪಫು ನಿಮಗೆ ಯಾವ ಥರ ಬೇಕು ಶೇಪು ಆ ರೀತಿ ಕೊಟ್ಕೋಬೋದು. ಬಟ್ ಬೇಕ್ರಿ ಸ್ಟೈಲಲ್ಲಿ ಬೇಕು ಅಂತ ಅಂದರೆ ಮಾಮೂಲಿ ಬೇಕ್ರಿದು ಪಫ್ ಯಾವ ಶೇಪಲ್ಲಿರತ್ತೆ ಅಂತ ಎಲ್ರಿಗೂ ಗೊತ್ತಿರತ್ತೆ. ಆದರೆ ಇದರಲ್ಲಿ ನೀವೇನು ಫಾಲೋ ಮಾಡಬೇಕು ಅಂತ ಅಂದರೆ ಸೈಡಲ್ಲಿ ಏನು ಓಪನ್ ಇರುತ್ತಲ್ವ ಅದನ್ನು ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ ಅಷ್ಟೇನೆ, ಇನ್ನೇನೂ ಇಲ್ಲ. ನಾನಿಲ್ಲಿ ಒಂದು ಎರಡು ಥರ ಶೇಪ್ನ ಕೊಟ್ಟಿದ್ದೀನಿ ಪಫ್ಗೆ. ಅದಾದಮೇಲೆ ಒಂದನ್ನು ವಿತೌಟ್ ಎಗ್ಗು ಹಾಗೇ, ಅಂದರೆ ಏನು ಸ್ಟಫಿಂಗ್ ರೆಡಿ ಮಾಡ್ಕೊಂಡಿದ್ವಿ, ಸ್ವಲ್ಪನೇ ಎಗ್ ಹಾಕಿದ್ದೆ ಅಲ್ವಾ, ಅದನ್ನು ಹಾಗೆ ಇನ್ನೊಂದು ವೆಜ್ ಪಫ್ಗೆ ಫೋಲ್ಡಿಂಗ್ ಮಾಡ್ತೀವಲ್ವ ಆ ರೀತಿಯಾಗಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಸೊ ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಆ್ಯಂಡ್ ಪಫ್ ಮಾಡಬೇಕಾದ್ರೆ ನಾನು ಹೇಳ್ದಂಗೆ ಸೈಡಲ್ಲೆಲ್ಲ ನೀಟಾಗಿ ಕ್ಲೋಸ್ ಮಾಡ್ಕೊಳ್ಬೇಕಾಗತ್ತೆ, ಇಲ್ಲ ಅಂತಂದರೆ ಸ್ಟಫಿಂಗ್ ಎಲ್ಲ ಸೀದೋಗ್ಬಿಡತ್ತೆ. ಹಾಗಾಗಿ ಆ್ಯಂಡ್ ಇನ್ನೊಂದು ಬಂದುಬಿಟ್ಟು ನನಗೆ ಇಲ್ಲಿ ಒಂದು ಆರು ಲೇಯರ್ ಆಗೋಷ್ಟು ಬೇಸ್ ಹಾಗೆ ಉಳ್ಕೊಂಡಿದೆ, ಪಫ್ದು ಬೇಸ್ ಹಾಗೆ ಉಳ್ಕೊಂಡಿದೆ. ಸೊ ಇದನ್ನು ನಾನು ಏನು ಮಾಡ್ತೀನಿ ಅಂತ ಅಂದರೆ ಎಗೇನ್ ಒಂದು ಬಾಕ್ಸಲ್ಲಿ ಸ್ವಲ್ಪ ಮೈದಾನ ಸ್ಪ್ರೆಡ್ ಮಾಡಿಬಿಟ್ಟು ಒಂದ್ರ ಮೇಲೆ ಒಂದು ಇಡ್ತಾ ಬರ್ತೀನಿ. ಒಂದ್ರ ಮೇಲೆ ಒಂದು ಇಡಬೇಕಾದ್ರೆ ನೀವು ಸ್ವಲ್ಪ ಸ್ವಲ್ಪನೇ ಮೈದಾನ ಸ್ಪ್ರೆಡ್ ಮಾಡ್ತಾ ಸ್ಪ್ರೆಡ್ ಮಾಡ್ತಾ ಇಟ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಒಂದಕ್ಕೊಂದು ಅಂಟ್ಕೊಂಬಿಡತ್ತೆ. ಯಾಕೆ ಹೇಳಿ, ನಾವು ಈ ತುಪ್ಪ ಹಾಕಿದ್ವಲ್ವ ಅದೂ ಅಷ್ಟೇ, ಮತ್ತು ಇನ್ನೊಂದು ತುಂಬ ಸಲ ಲಟ್ಸಿರೋದ್ರಿಂದ ಒಂದಕ್ಕೊಂದು ಅಂಟ್ಕೊಂಬಿಡತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿ ಇಟ್ಕೊಳ್ಳಿ. ನೀವು ಎರಡು ದಿನದವರೆಗೂ ನೀವು ಇದನ್ನು ಯೂಸ್ ಮಾಡ್ಬೋದು, ತೊಂದರೆ ಏನಿಲ್ಲ. ಇವಾಗ ನಾನು ಮೊದಲೇ ಹೇಳ್ದಂಗೆ ಏರ್ ಫ್ರೈಯರಲ್ಲೇ ಮಾಡ್ತಾಯಿರೋದು ನಾನು. ಸೊ ಹಾಗಾಗಿ ಏರ್ ಫ್ರೈಯರ್ ಒಳಗಡೆ ಇಟ್ಕೋತಾ ಇದ್ದೀನಿ. ತುಂಬ ಜನ ಏರ್ ಫ್ರೈಯರ್ ಬಗ್ಗೆನೂ ಕೇಳಿದ್ದೀರಾ, ಎಷ್ಟು ಕೊಟ್ರಿ, ಪ್ರೈಸ್ ಎಷ್ಟಾಯಿತು, ಅದ್ರ ಬಗ್ಗೆ ವೀಡಿಯೋನ ಮಾಡಿ, ಮತ್ತು ಅದನ್ನು ಹೇಗೆ ಯೂಸ್ ಮಾಡೋದು, ಇದೆಲ್ಲನೂ ತುಂಬಾ ಇದೆ ಗೈಸ್. ಫಸ್ಟ್ ಟೈಮ್ ಏನಾದರೂ ಏರ್ ಫ್ರೈಯರ್ನ ತೊಗೊಂಡ್ರಿ ಅಂತ ಅಂದರೆ ಫಸ್ಟ್ ಟೈಮ್ ಯೂಸ್ ಮಾಡೋದನ್ನು ತಿಳ್ಕೊಂಬಿಟ್ರೆ ಆಮೇಲೆ ಈಸಿ ಆಗಿಬಿಡತ್ತೆ. ಸೊ ಇದ್ರ ಬಗ್ಗೆನೂ ಕೂಡ ವೀಡಿಯೋನ ಮಾಡಿ ಹಾಕ್ತೀನಿ, ನೀವು ಸಾಕಷ್ಟು ಜನ ಕೇಳಿದ್ದೀರಾ. ಸೊ ಹಾಗಾಗಿ ಖಂಡಿತವಾಗ್ಲೂ ಇದ್ರ ಬಗ್ಗೆ ರಿವ್ಯೂ ಕೊಡ್ತೀನಿ. ಇದಾಗಿ ಒಂದು ಏರ್ ಫ್ರೈಯರ್ ಬಗ್ಗೆ ಕೇಳಿದ್ದೀರಾ, ಇನ್ನೊಂದು ಓ ಟಿ ಜಿ ಬಗ್ಗೆ ಕೇಳಿದ್ದೀರಾ. ಇದು ಎರಡರ ಬಗ್ಗೆನೂ ರಿವ್ಯೂನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನನಗೆ ಹೇಗೆ ಅನ್ನಿಸ್ತಾ ಇದೆ, ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಮತ್ತು ಹೇಗೆ ಯೂಸ್ ಆಗುತ್ತೆ ಅನ್ನೋ ಪ್ರತಿಯೊಂದು ಡೀಟೇಲ್ಸು ಕೂಡ ನಾನು ಕೊಡ್ತೀನಿ. ಆ್ಯಂಡ್ ತುಂಬ ಕಡಿಮೆ ಪ್ರೈಸಲ್ಲೇ ನಾನು ಇದನ್ನು ಬೈ ಮಾಡ್ಕೊಂಡಿದ್ದೀನಿ, ಅದು ಹೇಗೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ಇವಾಗ ನಾನು ಏರ್ ಫ್ರೈಯರಲ್ಲಿ ಹಾಕಿಬಿಟ್ಟು ಒನ್ ಏಯ್ಟಿ ಡಿಗ್ರಿನಲ್ಲಿ ತರ್ಟಿ ಮಿನಿಟ್ಸ್ ನಾನು ಇದನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಚೀಸ್ದು ನಾನು ಹೇಳಿದೆ ಅಲ್ವಾ, ಚೀಸ್ದು ಎಗ್ ಪಫ್ನ ನಾನು ಸ್ವಲ್ಪ ಡಿಫ್ರೆಂಟಾಗೇ ಮಾಡ್ಕೊಂಡಿದ್ದೀನಿ. ಹೇಗೆ ಅಂತ ಅಂದರೆ, ಫಸ್ಟು ಸ್ಟಫಿಂಗ್ನ ಹಾಕ್ಕೊಂಡಿದ್ದೀನಿ. ಸ್ಟಫಿಂಗ್ ಹಾಕಿದ್ದಾದಮೇಲೆ ನಾನು ಇದಕ್ಕೆ ಒಂದು ಸ್ವಲ್ಪ ಮಯೋನೀಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಮಯೋನೀಸ್ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಏನೂ ತೊಂದರೆ ಇಲ್ಲ. ನೀವು ಪನ್ನೀರ್ ಪಫ್ ಬೇಕು ಅಂತ ಅಂದರೆ ನಾವು ಆವಾಗಲೇ ಪೀಸ್ ಪೀಸ್ ಮಾಡಿರೋ ಅಂತಹ ಎಗ್ನ ಹಾಕಿದ್ವಿ ಅಲ್ವಾ, ಅದ್ರ ಬದಲಾಗಿ ನೀವು ಪನ್ನೀರನ್ನ ಹಾಕ್ಕೊಂಡ್ರೆ ಅದೇ ಪನ್ನೀರ್ ಪಫ್ ಆಗತ್ತೆ ಅಷ್ಟೇನೇ, ಇನ್ನೇನು ಇಲ್ಲ. ಸೇಮ್ ಸ್ಟಫಿಂಗಿಗೆ ನಿಮ್ಗೆ ಏನೇನು ಬೇಕು ಅದನ್ನು ಆ್ಯಡ್ ಮಾಡ್ತಾ ಹೋಗಿ ಅಷ್ಟೇ. ಇವಾಗ ನಾನು ಚೀಸ್ದು ಕೂಡ ಮಾಡಿದ್ದಾಗಿದೆ, ಎಗ್ ಪಫ್ ಕೂಡ ಮಾಡಿದ್ದಾಗಿದೆ. ನೀವು ನೋಡ್ತಾ ಇರ್ಬೋದು ಹೇಗೆ ಕಾಣಿಸ್ತಾ ಇದೆ ಅಂತ. ಆ್ಯಂಡ್ ಇನ್ನೊಂದು ಹೇಳೋದು ಮರ್ತೋಯ್ತು ನನಗೆ, ನೀವು ಇದನ್ನು ಬೇಕ್ ಮಾಡೋದಕ್ಕೆ ಇಡೋದಕ್ಕೂ ಮೊದಲು ಮೇಲ್ಗಡೆ ಸ್ವಲ್ಪ ತುಪ್ಪ ಸಾರಿ ಮೊಟ್ಟೆನ ಸ್ವಲ್ಪ ಮೇಲ್ಗಡೆಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ಆವಾಗ ಕಲರ್ ಈ ರೀತಿಯಾಗಿ ಬರುತ್ತೆ. ನಾನು ನಿಮಗೆ ಪ್ರೆಸ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿ ಬೆಂದಿದೆ, ಎಷ್ಟು ನೀಟಾಗಿ ಆಗಿದೆ ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಯಾಕಂತಂದರೆ ನಾವು ಮಾಡಿದ ಅಡುಗೆ ಈ ಥರ ಚೆನ್ನಾಗಿ ಬಂದುಬಿಟ್ರೆ ತುಂಬಾ ಖುಷಿ ಆಗತ್ತೆ ಅಲ್ವಾ. ಸೊ ಹಾಗಾಗಿ ಗೈಸ್, ಇವತ್ತು ನಾನು ನನ್ನ ಕೈಯಲ್ಲಿ ಆಗುವಷ್ಟು ಪ್ರಯತ್ನ ಪಟ್ಟು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ದಯವಿಟ್ಟು ಮನೆಯಲ್ಲಿ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮ್ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ.